Three two one shift.
ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೈಯೋಪ್ ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಖಂಡಿತ ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ತುಮಕೂರಲ್ಲಿ ಒಂದು ಫಂಕ್ಷನ್ ಇತ್ತು ಅಂತ ಹೋಗಿದ್ದೆ, ಅಂದರೆ ಗಾಂಧಿ ಜಯಂತಿ ಪ್ರಯುಕ್ತ. ಸೊ ಅಲ್ಲೊಂದು ಫಂಕ್ಷನ್ ಇತ್ತು. ಸೊ ಆ ಫಂಕ್ಷನಿಗೆ ಹೋದಾಗ ಅಲ್ಲಿ ಒಬ್ಬರು ಒಂದು ಇನ್ಫಾರ್ಮೇಷನ್ನ ಕೊಟ್ಟರು. ಅದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಏನು ಅಂತಂದರೆ, ಸೊ ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಒಬ್ಬ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಸೊ ಆ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿದ್ದೋ ಇಲ್ಲೋ ಅಂತ ಯಾ ಹೇಗೆ ಕಂಡುಹಿಡಿಯೋದು, ಮತ್ತು ಆ ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ನಾವು ಆ ಒಂದು ಸಂದರ್ಭ ಸಿಚುವೇಶನ್ನ ಹೇಗೆ ಫೇಸ್ ಮಾಡೋದು, ಆ ವ್ಯಕ್ತಿನ ಹೇಗೆ ಉಳಿಸ್ಕೊಳ್ಬೋದು, ಹಾಗೆ ನಾವು ಆ ಒಂದು ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿರೋ ಜಾಗದಿಂದ ಹಾಸ್ಪಿಟಲ್ಗೆ ಕರ್ಕೊಂಡೋಗುವಂಥ ಸನ್ನಿವೇಶದಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋ ಒಂದು ರಿಲೇಟೆಡ್ ಒಂದು ಜನಜಾಗೃತಿ ಅಂತ ಹೇಳ್ಬೋದು. ಅದರ ರಿಲೇಟೆಡ್ ಒಂದು ಡೆಮೋನ ಮಾಡಿ ತೋರಿಸಿದ್ರು ಕಣ್ಮುಂದೆ ಹೇಗೆ ನಾವು ಅದನ್ನು ಮಾಡಬೇಕು ಅಂತ. ಸೊ ನನಗೆ ಅದು ಇಷ್ಟ ಆಯಿತು, ಹಾಗಾಗಿ ನಾನು ಅದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಹಾಕ್ತೀನಿ ಇವಾಗ. ಸೊ ಖಂಡಿತ ನೋಡಿ, ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ತುಂಬ ಜನಕ್ಕೆ. ಏಕೆಂದರೆ ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಈ ಥರ ಯಾವುದಾದ್ರೂ ವ್ಯಕ್ತಿ ದಿಢೀರ್ನ ಈ ಥರ ಆದಾಗ ಸೊ ನಮ್ಮ ನಮ್ಮಿಂದ ಒಂದು ವ್ಯಕ್ತಿ ಜೀವ ಉಳಿಬೋದು. ಸೊ ಅದು ಒಂದು ಖುಷಿ ವಿಚಾರನೇ ಅಲ್ವಾ. ಸೊ ತುಂಬ ಜನಕ್ಕೆ ವಿಚಾರ ಗೊತ್ತಾದರೆ ತುಂಬಾ ಒಳ್ಳೆಯದು. ಸೊ ನಾನು ವಿಡಿಯೋ ಹಾಕ್ತೀನಿ, ಖಂಡಿತ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಹೊಸಬ್ರು ಏನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆ ಅಂದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಸೊ thank you, video ನೋಡಿ.
ಪುನೀತ್ ರಾಜ್ಕುಮಾರ್ ಹೇಗ್ ಸತ್ರು ಅನ್ನೋದು ಎಲ್ರಿಗೂ ಗೊತ್ತು. ಸೊ ಆ ಟೈಮಲ್ಲಿ ಏನ್ ಮಾಡ್ಬೋದಾಗಿತ್ತು ಅನ್ನೋದನ್ನ ಒಂದು ಜಸ್ಟ್ ಒಂದು ಫೈವ್ ಮಿನಿಟ್ ಅಂದ್ರೆ ಐದು ನಿಮಿಷದಲ್ಲಿ ನಾನು ತೋರಿಸ್ಕೊಡ್ತೀನಿ. ಲೈಕ್ ಈಗ ಹಾಸ್ಪಿಟಲ್ ಹೋಗೋಕ್ಕೂ ಮುಂಚೆ ನೀವು ಮನೆಯಿಂದ ಹಾಸ್ಪಿಟಲ್ ಹೋಗೋ ಟೈಮಿಗೆ ಏನ್ ಮಾಡ್ಬೋದು, ಆ ತರ ಹೃದಯ ಸಂಬಂಧ ಅಥವಾ ಹಾರ್ಟ್ ಅಟ್ಯಾಕ್ ಅಂತ ಎಲ್ಲರೂ ಏನ್ ಏನ್ ಕರಿತೀರಲ್ಲ, ಸೊ ಆ ಟೈಮಲ್ಲಿ ಹಾರ್ಟ್ ಅಟ್ಯಾಕ್ ಅಥವಾ ನಾವು ಏನಂತ ಕರಿತೀವಿ ಮೆಡಿಕಲ್ ಅಲ್ಲಿ ಏನಂತ ಕರಿತೀವಿ ಅಂದ್ರೆ ಕಾರ್ಡಿಯಾಕ್ ಅರೆಸ್ಟ್ ಅಂತ ನಾವು ಕರಿತೀವಿ ಅದನ್ನ. ಸೊ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಕಾರ್ಡಿಯಾಕ್ ಅರೆಸ್ಟ್ ಅಂತ ಕರಿತೀವಿ. ಸೊ ನಿಮ್ಗೆ ಅಂದ್ರೆ ಜನರಲ್ ಆಗಿ ಎಲ್ರಿಗೂ ಏನಾಗಿತ್ತು ಅಂತ ಕೇಳಿದಾಗ ನಮ್ಮ ರಿಲೇಷನ್ ಹಾರ್ಟ್ ಅಟ್ಯಾಕ್ ಇಂದ ಸತ್ತೋದ್ರು ಅಂತ ಹೇಳ್ತೀವಲ್ಲ, ಅದು ಹಾರ್ಟ್ ಅಟ್ಯಾಕ್ ಅಲ್ಲ, ಕಾರ್ಡಿಯಾಕ್ ಅರೆಸ್ಟ್ ಅಂತ ನಾವು ಮೆಡಿಕಲ್ ಟರ್ಮ್ಸ್ ಅಲ್ಲಿ ಕರಿತೀವಿ. ಬಟ್ ನಿಮ್ಮ ಅನುಕೂಲ ತಕ್ಕಂಗೆ ಹಾರ್ಟ್ ಅಟ್ಯಾಕ್ ಅಂತಾನೆ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಸದ್ಯಕ್ಕೆ. ಅದನ್ನ ಯಾವ ತರ ಕಂಡುಹಿಡಿಯೋದು, ಆ ಹಾರ್ಟ್ ಅಟ್ಯಾಕ್ ಆದಾಗ ಏನ್ ಮಾಡ್ಬೇಕು ಅನ್ನೋದನ್ನ ಜಸ್ಟ್ ನಾನು ಒಂದು ಐದು ನಿಮಿಷದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೋಸ್ಟ್ಲಿ ನಿಮ್ಗೆ ಎಲ್ರಿಗೂ ಬೇಕಾಗುತ್ತಲ್ಲ, ಬೇಕಾ ಬೇಡವಾ? ಬೇಕಲ್ವಾ? ಸೊ ನಾನು ಒಂದು ಐದು ನಿಮಿಷದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ತರ ಅದನ್ನ ಕಂಡುಹಿಡಿಬೇಕು ಮತ್ತೆ ಏನ್ ಮಾಡ್ಬೇಕು ಆ ಸಿಚುಯೇಷನ್, ಆ ಸಂದರ್ಭದಲ್ಲಿ ನೀವು ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಒಂದು ಐದು ನಿಮಿಷದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಓಕೆ, ನಾ ಶುರು ಮಾಡೋಣ? Thank you. ಅಥವಾ ಈ ತರ ಬಿದೋಗಿದ್ದಾರೆ, ರೋಡಲ್ಲೇ ಈ ತರ ಬಿದೋಗಿದ್ದಾರೆ ಅಂತ ಅನ್ಕೊಳ್ಳೋಣ. ಒಂದ್ ನಿಮಿಷ.
ಸೊ ಈ ತರ ಬಿದೋಗಿದ್ದಾರೆ ಅಂತ ಅನ್ಕೊಳ್ಳೋಣ. ಆ ಸಂದರ್ಭದಲ್ಲಿ ನಾವ್ ಏನ್ ಮಾಡ್ಬೋದು? ಕ್ಲಿಯರಾ? ಸೊ ಈಗ ಬಿದ್ದಿದ್ದಾರೆ. ಸೊ ಅವ್ರನ್ನ ಎಬ್ಬರ್ಸಕ್ ಫಸ್ಟ್ ಪ್ರಯತ್ನ ಮಾಡೋಣ. ಎಬ್ಬರ್ಸಕ್ಕೂ ಮುಂಚೆ ರೋಡ್ ಅಕಸ್ಮಾತ್ ಆಗಿ ರೋಡಲ್ಲಿ ಆಗಿದ್ರೆ ಮಧ್ಯದ ರೋಡಲ್ಲಿ ಮಾಡಕ್ ಮಾಡ್ತೀವಾ? ಮಧ್ಯದ ರೋಡಲ್ಲಿ ಮಾಡ್ಬೋದಾ? ಮಾಡಲ್ಲ. ಸೊ ನಮ್ಮ ಸುರಕ್ಷತೆಯನ್ನ ಫಸ್ಟ್ ನಾವು ನೋಡ್ಕೋಬೇಕು, ಮತ್ತೆ ವ್ಯಕ್ತಿ ಸುರಕ್ಷತೆಯಾಗಿದ್ದಾನ ಅಂತ ನೋಡ್ಬೇಕು. ಮತ್ತೆ ಇನ್ನೊಂದು, ನಾವು ಆ ಜಾಗದಕ್ಕೆ ಜಾಗಕ್ಕೆ ಹೋಗೋದಕ್ಕೆ ಆ ಜಾಗ ನಮ್ಗೆ ಸುರಕ್ಷಿತವಾನ ಸುರಕ್ಷಿತನ ಅಂತ ಒಂದು ನಾವು ನೋಡ್ಕೋಬೇಕು. ಸೊ ಅದನ್ನೆಲ್ಲ ನೋಡಿದ್ಮೇಲೆ ಸೊ ನಾವೀಗ ಯೂಶಲ್ ಆಗಿ ಏನಾಗುತ್ತೆ ಅಂದ್ರೆ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಂತ ನಾವು ಕರಿತೀವಿ. ಈಗ ಆಕ್ಸಿಡೆಂಟ್ ಆದಾಗ ರೋಡಲ್ಲಿ ಈಗ ನಾವು ಈ ವ್ಯಕ್ತಿನ ಹೇಗೆ ಎತ್ತೀವಿ? ಕೈ ಹಿಡಿದ್ಬಿಟ್ಟು ಹಿಂಗೆ ಎಳ್ಕೊಂಡು ಹೋಗ್ತಾರೆ, ಹೌದಾ? ಅದೆಷ್ಟು ಸೇಫು? ಸೊ ಈಗ ಕತ್ತು ಹಿಂಗ್ ಹೋಗ್ಬಿಡುತ್ತೆ. ಸೊ ಅವಾಗ ಇನ್ನೂ ಅಂದ್ರೆ ಬ್ರೈನ್ಗೆ ಡ್ಯಾಮೇಜ್ ಆಗೋದು ತುಂಬಾ ಸಾಧ್ಯತೆಗಳಿರುತ್ತೆ. ಸೊ ಅದನ್ನ ನಾವ್ ಯಾವ ತರ ಶಿಫ್ಟ್ ಮಾಡ್ಬೇಕು, ಆ ವ್ಯಕ್ತಿನ ಯಾವ ತರ ಸೈಡ್ಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಾನು ಫಸ್ಟ್ ತೋರಿಸ್ತೀನಿ ನಿಮ್ಗೆ ರೋಡಲ್ಲಿ ಬಿದ್ದಿದಾಗ. ಸೊ ಇದನ್ನ ನಾವು ರೋಡ್ ಅಂತ ತಿಳ್ಕೊಳ್ಳೋಣ, ಟೇಬಲ್ ಮೇಲೆ ಅಲ್ಲ, ರೋಡ್ ಅಂತ ತಿಳ್ಕೊಳ್ಳೋಣ. ಜಸ್ಟ್ ನಿಮ್ಗೆ ಕಾಣ್ಲಿ ಅನ್ಬಿಟ್ಟು ನಾನು ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ನಾನು ಆ ವ್ಯಕ್ತಿನ ಶಿಫ್ಟ್ ಮಾಡೋದು ಅಂದ್ರೆ ರೋಡಿಂದ ಸೈಡಿಗೆ ತಗೊಂಡೋಗೋದು, ಫುಟ್ಪಾತ್ ಮೇಲೆ ಆಗಿರ್ಬೋದು ಅಥವಾ ತುಂಬಾ ಸುರಕ್ಷಿತವಾಗಿ ಜಾಗಕ್ಕೆ ಹೇಗೆ ತಗೊಂಡೋಗೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ನಾವು ಈ ತರ ಕೈ ಇಟ್ಕೋತೀವಿ. ಸೊ ನಮ್ಮ ಭುಜ ಇದೆಯಲ್ಲ, ಭುಜದ ಕೆಳಗಡೆ ನಾವು ನಮ್ಮ ಕೈ ಈ ತರ ಹೋಗುತ್ತೆ, ಭುಜದ ಕೆಳಗಡೆ ನಮ್ಮ ಕೈ ಈ ತರ ಹೋಗುತ್ತೆ. ಮತ್ತೆ ನಮ್ಮ ಈ ಈ ಭಾಗದಲ್ಲಿ ನಾವು ಅವ್ರ ತಲೆಗೆ ಸಪೋರ್ಟ್ ಮಾಡ್ಬೇಕು. ತಲೆಗೆ ಈ ತರ ಸಪೋರ್ಟ್ ಮಾಡಿ ಒಂದ್ ನಾಲ್ಕರಿಂದ ಐದು ಜನ ಅಕ್ಕಪಕ್ಕ ವ್ಯಕ್ತಿಗಳು ಯಾರಿರ್ತಾರೆ ಅವರ ಹೆಲ್ಪ್ ತಗೊಂಡು, ಅವ್ರ ಸಹಾಯ ತಗೊಂಡು ನಾವು ಅವ್ರನ್ನ ಶಿಫ್ಟ್ ಮಾಡ್ಬೇಕು. ಯಾರು ಬರ್ತೀರಾ ಹೆಲ್ಪ್ ಮಾಡೋದಕ್ಕೆ? ಬನ್ನಿ ಬನ್ನಿ, ಯಾರಾದ್ರೂ ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಸರಿ ಸರ್, ಶಿಫ್ಟ್ ಮಾಡೋಣ. ರೆಡಿನಾ? ಓಕೆ, ಎತ್ಕೋತೀರಾ? Three two one shift. ಓಕೆನಾ? ಇದು ಈಸಿ ಇದೆಯಾ? ಸುರಕ್ಷಿತವಾಗಿದೆಯಾ? ಓಕೆ, ಶಿಫ್ಟ್ ಮಾಡಿದೀವಿ. ಸೊ ಈಗ ನೆಕ್ಸ್ಟ್ ಏನಾಗಿದೆ ಅಂತ ಕೇಳ. ಸರ್ ಸರ್ ಏನಾಗಿದೆ ಸರ್? ಎದ್ದೊಳ್ತೀರಾ ಸರ್? ಸೊ ಅವರು ಈಗ ಮಾತಾಡ್ತಾ ಇಲ್ಲ, ಸ್ವಲ್ಪ ಜೋರಾಗಿ ಕಿರ್ಚ್ಬೇಕು. ಸರ್ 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 ಈ ತರ ಹೊಡೆದು ನಾವು ಎಬ್ಬರಿಸೋ ಪ್ರಯತ್ನ ಪಡ್ತೀವಿ, ಕರೆದು ಪ್ರಯತ್ನ ಪಡ್ತೀವಿ, ಹೊಡೆದು ಪ್ರಯತ್ನ ಪಡ್ತೀವಿ. ಸೊ ಎರಡೂನು ಅದೇ ಈ ತರ ಮಾಡಿದ್ಮೇಲೂ ಅವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನು ರೆಸ್ಪಾನ್ಸ್ ಪ್ರತಿಕ್ರಿಯಿಸುತ್ತಿಲ್ಲ ಅಂದಾಗ ನೆಕ್ಸ್ಟ್ ನಮ್ ಕೆಲಸ ಏನಂದ್ರೆ ಸೈನ್ಸ್ ಆಫ್ ಲೈಫ್ ಅಂತ ಕರಿತೀವಿ ನಾವು. ಸೈನ್ಸ್ ಆಫ್ ಲೈಫ್ ಏನೇನು ಅಂದ್ರೆ ಪಲ್ಸ್, ನಾಡಿ ಮಿಡಿತ. ಸೊ ನೀವು ಡಾಕ್ಟರ್ ಹತ್ರ ಹೋದಾಗ ನಾಡಿ ಮಿಡಿತ ಚೆಕ್ ಮಾಡ್ತಾರ, ಇಲ್ಲಿ ಕೈಯಲ್ಲಿ ಇಟ್ಕೊಂಡು ಎಷ್ಟು ಜನ ಮಾಡಿಸ್ಕೊಂಡಿದ್ದೀರಾ? ಅದರ ನಾಡಿ ಮಿಡಿತ ಚೆಕ್ ಮಾಡಿದ್ರಲ್ಲ, ಸೊ ಅದೇ ತರ ನಾವು ಇಲ್ಲಿ ನಾಡಿ ಮಿಡಿತವನ್ನ ಚೆಕ್ ಮಾಡ್ತೀವಿ. ಇದನ್ನ ಕೆರಾಟಿಡ್ ಪಲ್ಸ್ ಅಂತ ನಾವು ಮೆಡಿಕಲ್ ಟರ್ಮ್ಸ್ ಅಲ್ಲಿ ಕರಿತೀವಿ. ಇಲ್ಲಿ ಚೆಕ್ ಮಾಡಿ, ನಿಮ್ದು ನಾಡಿ ಮಿಡಿತ ಇಲ್ಲಿ ಇದೆಯಾ ನೋಡಿ, ಇದೆಯಾ ನಾಡಿ ಮಿಡಿತ? ಇದೆಯಾ? ಇದೆಯಾ? ಎಲ್ರಿಗೂ ಫೀಲ್ ಆಗ್ತಿದ್ಯಾ?
ಸೊ ಅದೇ ಎಲ್ಲಿ ನೋಡ್ತೀವಿ, ವ್ಯಕ್ತಿಲಿ ನೋಡ್ತೀವಿ. ಬ್ರೀದಿಂಗ್ ಮೂವ್ಮೆಂಟ್ ಅಂತ ಕರಿತೀವಿ. ಉಸಿರಾಟ ಏ- ಅದೇ ಎದೆ ಏರಿಳಿತ ಅಂತಾನೂ ಕರಿತೀವಿ. ಉಸಿರಾಟ ಇದೆಯಾ ಅಂತ ಕೈ ಇಟ್ಟು ನೋಡ್ತೀವಿ. ಯಾಕೆ ಅಂದ್ರೆ ಈಗ ಕೆಲವೊಂದ್ಸತಿ ನಾವು ಬಟ್ಟೆ ಹಾಕಿರ್ತೀವಿ. ಸೊ ಬಟ್ಟೆ ಹಾಕಿದಾಗ ಒಬ್ಬ ವ್ಯಕ್ತಿ ಉಸಿರಾಡ್ತಾ ಇದೆ ಇಲ್ಲ ಇಲ್ವಾ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಸೊ ಅದೇ ಕೈ ಇಟ್ಟಾಗ ನಮ್ಮ ಕೈ ಮೇಲೆ ಕೆಳಗಡೆ ಆಗುತ್ತೆ, ಹೌದಾ? ಸೊ ಕೈ ಮೇಲೆ ಕೆಳಗಡೆ ಆದಾಗ ನಮ್ಗೆ ಗೊತ್ತಾಗುತ್ತೆ. ಅ- ಅದ್ರ ಜೊತೆಗೆ ಸೊ ಹೀಗೆ ಚೆಕ್ ಮಾಡ್ತೀವಿ. ಸೊ ಎರಡೂ ಇಲ್ಲ, ಎರಡೂ ಇಲ್ಲ, ನಾಡಿ ಮಿಡಿತಾನೂ ಇಲ್ಲ, ಆಮೇಲೆ ಉಸಿರಾಟನೂ ಇಲ್ಲ ಅಂದ್ರೆ ನಾವು ಅದನ್ನ ಕಾರ್ಡಿಯಾಕ್ ಅರೆಸ್ಟ್ ಅಂತ ನಾವು ಮೆಡಿಕಲ್ ಟರ್ಮ್ಸ್ ಅಲ್ಲಿ ಕರಿತೀವಿ. ನೀವು ಅದನ್ನ ಹಾರ್ಟ್ ಅಟ್ಯಾಕ್ ಅಂತ ಅನ್ನೋದು ತಿಳ್ಕೋಬಹುದು, ತೊಂದರೆ ಇಲ್ಲ. ಸೊ ನಿಮ್ಮ ಆ, ಅನುಕೂಲ ತಕ್ಕಂತೆ ಹಾರ್ಟ್ ಅಟ್ಯಾಕ್ ಅಂತ ತಿಳ್ಕೋಬಹುದು. ಈ ತರ ಆದಾಗ ಆ ಸಂದರ್ಭದಲ್ಲಿ ಏನ್ ಮಾಡ್ಬೇಕು? ಎಲ್ಲರೂ ನೋಡಿರ್ಬೋದು, ಈ ತರ ಒತ್ತಾ ಇರ್ತಾರೆ, ನೋಡಿದೀರಾ? ಎಷ್ಟು ಜನ ನೋಡಿದೀರಾ ಟಿವಿಲೆಲ್ಲ? ಸೊ ಈ ತರ ಒತ್ತಾ ಇರ್ತಾರೆ. ಅದನ್ನ ಯಾವ ತರ ಒತ್ತೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈ ತರ. ಆಮೇಲೆ ಬೆಡ್ ಮೇಲೆ ದಯವಿಟ್ಟು ಮಾಡಬೇಡಿ. ಯಾಕೆ ಅಂದ್ರೆ ನೀವು ಮೇಲ್ಗಡೆ ಏನು ಪ್ರೆಷರ್ ಹಾಕ್ತಾ ಇರ್ತೀರಾ, ಆ ಪ್ರೆಷರ್ ಕೆಳಗಡೆಯಿಂದನೂ ಅಷ್ಟೇ ಪ್ರೆಷರ್ ಇರ್ಬೇಕು. ಬಟ್ ನೀವು ಬೆಡ್ ಮೇಲೆ ಮಾಡಿದ್ರೆ ಏನಾಗುತ್ತೆ, ಕೆಳಗಡೆಯಿಂದ ಸಾಫ್ಟ್ ಆಗಿ ನೀವು ಮೇಲ್ ಪ್ರೆಷರ್ ಹಾಕ್ತೀರಾ, ಕೆಳಗಡೆ ಹೋಗ್ತಾ ಇರುತ್ತೆ. ಕ್ಲಿಯರಾ? ಎಲ್ರಿಗೂ ಅರ್ಥ ಆಗ್ತಿದ್ಯಾ? ಸೊ ನಾವು ಅವಾಗ ಏನ್ ಮಾಡ್ತೀವಿ ಅಂದ್ರೆ ಬೆಡ್ ಮೇಲೆ, ಅದಕ್ಕೆ ನಾನು ಟೇಬಲ್ ಮೇಲೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಟೇಬಲ್ ಮೇಲೆ ಮಾಡ್ತಾ ಇದ್ದೀನಿ. ನೆಲದ ಮೇಲೆ ಮಾಡ್ಬೇಕು, ಅಥವಾ ಕಾಟ್ ಬೆಡ್ ಇಲ್ಲೇನೆ ಕಾಟ್ ಇದೆಯಲ್ಲ ಅದ್ರ ಮೇಲೆ ಬೇಕಾದ್ರೆ ಮಾಡ್ಬೋದು. ಯಾಕೆಂದ್ರೆ ನಮಗೆ ಕೆಳಗಡೆ ಅಷ್ಟೇ ಗಟ್ಟಿ ಪದಾರ್ಥ ಇರಬೇಕು, ಗಟ್ಟಿ ಕೆಳಗಡೆ. ಕ್ಲಿಯರಾ? ಈಗ ನಾವು ಕೈ ಈ ತರ ಹಿಡ್ಕೋತೀವಿ. ನಮ್ದು ಜಾಸ್ತಿ ಯೂಸ್ ಮಾಡೋದು ರೈಟ್ ಹ್ಯಾಂಡ್ ಅಥವಾ ಲೆಫ್ಟ್ ಹ್ಯಾಂಡ್ ಯಾವುದೇ ಆಗಿರ್ಬೋದು, ಅದನ್ನ ಮುಂದೆ ಇಡ್ತೀವಿ. ಅದ್ರ ಮೇಲ್ಗಡೆ ನಾನ್ ಡಾಮಿನೆಂಟ್ ಹ್ಯಾಂಡ್ ಅಂತ ನಾವು ಕರಿತೀವಿ. ಇನ್ನೊಂದು, ಅಥವಾ ಈಗ ನಿಮ್ದು ಯೂಶಲ್ ಆಗಿ ಯೂಸ್ ಮಾಡೋದು ರೈಟ್ ಹ್ಯಾಂಡ್ ಆದ್ರೆ ಅದ್ರ ಮೇಲ್ಗಡೆ ಲೆಫ್ಟ್ ಹ್ಯಾಂಡ್ ಈ ತರ ಲಾಕ್ ಮಾಡ್ತೀವಿ. ಆಮೇಲೆ ಮೊಣಕೈ ಫುಲ್ ಸ್ಟ್ರೈಟ್ ಆಗಿದೆ. ಈ ತರ ನೋಡಿದೀರಾ? ಎಷ್ಟು ಜನ ನೋಡಿದೀರಾ? ಕೆಲವೊಬ್ರು ವ್ಯಕ್ತಿ ಮೇಲ್ಗಡೆ ಹಿಂಗ್ ಹೋಗ್ಬಿಟ್ಟಿರ್ತಾರೆ, ಏನೋ ಮಾಡ್ಬೇಕಲ್ಲಪ್ಪ ಅಂತ, ಹೌದಾ? ಸೊ ಸರಿಯಾದ ರೀತಿ ಏನಂದ್ರೆ, ನನ್ ಮೊಣಕೈ ನೋಡಿ ಎಲ್ಲಾದ್ರೂ ಬೆಂಡ್ ಆಗ್ತಿದ್ಯಾ? ಮೊಣಕೈ ಯಾವತ್ತೂ ಸ್ಟ್ರೈಟ್ ಆಗಿರ್ಬೇಕು. ಮತ್ತೆ ನಾವು ಇದು ಸೊಂಟ ಭಾಗ ಇದೆಯಲ್ಲ, ಸೊಂಟ ಭಾಗ ಮಾತ್ರ ಉಪ- ಉಪಯೋಗಿಸ್ಬೇಕು. ನೋಡಿ, ನನ್ನ ನೋಡಿ, ಬೇರೆ ಎಲ್ಲಾದ್ರೂ ಬೆಂಡ್ ಆಗ್ತಿದ್ಯಾ? ಸೊಂಟ ಭಾಗ ಮಾತ್ರ ತಾನೇ ಉಪಯೋಗ ಆಗ್ತಿರೋದು, ಹೌದಾ? ಮಾಡ್ಬೋದಾ ಎಲ್ಲಾರು? ಕಷ್ಟ ಇದೆಯಾ? ಈಸಿ ಇದೆಯಾ? ಈಸಿ ಇದೆಯಾ? ಓಕೆ. ಇದನ್ನ ಎಷ್ಟು ತನಕ ಮಾಡ್ಬೇಕು ಅನ್ನೋದನ್ನ ನಿಮ್ಮ ಕೆಲವೊಬ್ಬರಿಗೆ ತಲೆಗೆ ಹೊಡಿಬೋದು. ಎಷ್ಟೋ ತನಕ ಮಾಡ್ಬೋದು? ಎಷ್ಟೋ ತನಕ? ಹತ್ತು ನಿಮಿಷನಾ? ಐದೇ ನಿಮಿಷನಾ? ಸೊ ವ್ಯಕ್ತಿಯು ವ್ಯಕ್ತಿಗೆ ವಾಪಸ್ ನಾಡಿ ಮಿಡಿತ ಮತ್ತೆ ಉಸಿರಾಟ ಎರಡೂ ಬರೋವರೆಗೂ ಮಾಡಬೇಕು. ಆದ್ರೆ ಅದಕ್ಕೂ ಮುಂಚೆ ನಾನು ಇನ್ನೊಂದು ಏನಂದ್ರೆ, ಮೇಯ್ನ್ ಆಗಿ ಎರಡು ನಿಮಿಷ ಕಂಟಿನ್ಯೂಸ್ ಆಗಿ ಒತ್ತಾನೆ ಇರಬೇಕು. ಎರಡು ನಿಮಿಷಕ್ಕೆ ಇನ್ನೂರು ಕಂಪ್ರೆಷನ್ ಅಂತ, ಒಂದು ಕಂಪ್ರೆಷನ್ ಅಂದ್ರೆ ಎಷ್ಟು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಸೊ ಈ ತರ ಎರಡು ನಿಮಿಷಕ್ಕೆ ಇನ್ನೂರು ಸಲ ಒತ್ತಬೇಕು. ಸೊ ಮತ್ತೆ ಎರಡು ನಿಮಿಷ ಆದ್ಮೇಲೆ ಆದ ನಂತರ ಮತ್ತೆ ನಾಡಿ ಮಿಡಿತ ಮತ್ತೆ ಎದೆ ಏರಿಳಿತ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೇಕು. ಎರಡೂ ಇಲ್ಲ ಅಂದ್ರೆ ಮತ್ತೆ ನಾವೇನ್ ಮಾಡ್ಬೇಕು? ಮತ್ತೆ ಶುರು ಮಾಡ್ಬೇಕು. ಮತ್ತೆ ಎಷ್ಟೊತ್ತನಕ ಮಾಡ್ಬೇಕು? ಮತ್ತೆ ಎರಡು ನಿಮಿಷ ಮಾಡ್ಬೇಕು. ಎರಡು ನಿಮಿಷ ಮಾಡ್ಬೇಕು. ನಾಡಿ ಮಿಡಿತ ಮತ್ತೆ ಎದೆ ಏರಿಳಿತ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಬೇಕು. ಅರ್ಥ ಆಯ್ತಾ? ಎಷ್ಟು ಜನಕ್ಕೆ ಏನಾದ್ರೂ ಡೌಟ್ಸ್ ಇದೆಯಾ ಇದರಿಂದ? ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಅಥವಾ ಇಂಥ ಜಾಗದಲ್ಲಿ ಹಾರ್ಟ್ ಅಟ್ಯಾಕ್ ಅಥವಾ ಹೃದಯ ಸ್ತಂಭನ ಆಗಿದೆ ಅನ್ನೋದನ್ನ ಮೆನ್ಷನ್ ಮಾಡ್ಬೇಕು. ನಾವು ಸುಮ್ಮನೆ ಆಂಬುಲೆನ್ಸ್ ಕರಿತೀವಿ. ಎಲ್ಲಾ ಆಂಬುಲೆನ್ಸು ಎಲ್ಲಾ ತರ ಫೆಸಿಲಿಟೀಸ್ಗಳು ಇವತ್ತು ಇಲ್ಲ. ಇವತ್ತಿನ ಆಂಬುಲೆನ್ಸ್ಗಳು ಏನೇನಿದೆ ಎಲ್ಲಾ ತರ ಫೆಸಿಲಿಟೀಸು ಇಲ್ಲ. ಜನರಲ್ ಫೆಸಿಲಿಟೀಸ್ ಇದೆ. ಆದ್ರೆ ಇದು ಈ ಪರಿಸ್ಥಿತಿ ಹಾರ್ಟ್ ಅಟ್ಯಾಕ್ ಅಥವಾ ಹೃದಯ ಸ್ತಂಭನ ಅಂತ ಏನಂತೀವಿ ಅದ್ರ ರಿಲೇಟೆಡ್ ಆಗಿ ಯಾವ ಯಾವ ಆಂಬುಲೆನ್ಸ್ ಅಲ್ಲೂ ಇಲ್ಲ. ತುಂಬಾ ಕಡಿಮೆ ಆಂಬುಲೆನ್ಸ್ಗಳಲ್ಲಿ ಇದೆ. ಆಂಬುಲೆನ್ಸ್ ಕಾಲ್ ಮಾಡ್ಬಿಟ್ಟು ಈ ತರ ಆಗೋಗಿದೆ, ಇಲ್ಲ ಬಂದ್ಬಿಡಿ ಇಲ್ಲಿಗೆ ಅಂದ್ರೆ ವೇಸ್ಟ್. ಆಂಬುಲೆನ್ಸ್ ಬರುತ್ತೆ, ಬಟ್ ಆದ್ಮೇಲೆ ಏನಾಗುತ್ತೆ? ಪುನೀತ್ ರಾಜ್ಕುಮಾರ್ ಅವ್ರಿಗೆ ಏನಾಯ್ತು? ಸುಮ್ನೆ ಕರ್ಕೊಂಡು ಹೋಗೋ ದಾರಿಲಿ ಪಾಪ ಅವ್ರು ತೀರೋದ್ರು. ಸೊ ಆ ಹೋಗೋ ದಾರಿ ಇದೆಯಲ್ಲ, ಆ ಟೈಮ್ ಇದೆಯಲ್ಲ, ಮನೆಯಿಂದ ಹಾಸ್ಪಿಟಲ್ ಹೋಗೋ ಟೈಮಲ್ಲಿ ಈ ತರ ಮಾಡ್ಬೋದಾಗಿತ್ತಾ? ಮಾಡ್ಬೋದಾಗಿತ್ತಾ ಇಲ್ವಾ? ನೀವೆಲ್ಲರೂ ಮಾಡ್ತೀರಾ? ಮಾಡ್ತೀರಾ? ಎಷ್ಟ್ ಜನ ಮಾಡ್ತೀರಾ? ಸಿಚುಯೇಷನ್ ಅಲ್ಲಿ ಈ ತರ ಮಾಡಿದ್ರೆ ಏನಾದ್ರು ನಮ್ಮ ಕೈಲಾಗಿದ್ದನ್ನ ನಾವು ಮಾಡ್ಬೋದು. ಅಕಸ್ಮಾತ್ ಮಾಡಿದ್ಮೇಲೆ ಆ ವ್ಯಕ್ತಿ ಬದುಕೊಂಡ ಅಂದ್ರೆ ಎಷ್ಟು ಖುಷಿ ಆಗ್ತೀರಾ ನೀವು? ಎಷ್ಟು ಖುಷಿ ಇರುತ್ತೆ, ಹೌದಾ? ಖುಷಿನಾ ದುಃಖನಾ ವ್ಯಕ್ತಿ ಬದುಕೊಂಡ್ರೆ? ಖುಷಿ ಇದೆ ಅಲ್ಲ? ಅಕಸ್ಮಾತ್ ಸತ್ತೋದ್ರೆ ಅಯ್ಯೋ ನನ್ಗೆ ಗೊತ್ತಿದ್ರು ಮಾಡಕ್ಕಾಗಿಲ್ಲ ಅನ್ನೋದು ಎಷ್ಟೋ ಇರುತ್ತೆ. ಬಟ್ ನೀವು ಗೊತ್ತಿದ್ರು ಮಾಡಿ ಉಳ್ಕೊಳ್ಳಿಲ್ಲ ಅಂದ್ರೆ it is not your problem, ಹೌದಾ? ನಿಜ.
ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.